Hi all, welcome back to my new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ನಾನು ಮೊನ್ನೆನೇ ಹೇಳಿದ್ದೆ ವೆಡ್ಡಿಂಗ್ ಹೋಗಬೇಕು ಅಂತ ಹಿಂದೆ ವ್ಲಾಗಲ್ಲಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಅದೇನೆ.
ಯಾವ ಊರ್ಲ ಆಂಟಿ ಪಿಳ್ನದಿ ಯಾವುದದೇ? ಗೊರವನಹಳ್ಳಿಯಲ್ಲಿ ಮದುವೆ ಇದೆ. ಸೊ ಆದರೆ ರಿಸೆಪ್ಷನ್ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಬೇಕು ಅಂದ್ಕೊಂಡಿದ್ವಿ. ಸೊ ಆದರೆ ನಿಮಗೆಲ್ಲರಿಗೂ ಕೂಡ ಗೊರವನಹಳ್ಳಿನ ಇವತ್ತಿನ ನನ್ನ ವ್ಲಾಗಲ್ಲಿ ಸೊ ತೋರಿಸ್ತೀನಿ. ಬನ್ನಿ, ಇವಾಗ ಹೊರಡ್ತಾ ಇದ್ದೀವಿ, ಹೊರಡೋಣ.
ಸೊ ಫೈನಲಿ ನನ್ನ ಔಟ್ಲುಕ್ ಹೇಗಿದೆ ಸೊ ನೋಡಿ. ಸ್ಯಾರಿ ಚೆನ್ನಾಗಿದೆಯಾ? ನನಗೆ ಈ ಕಲರ್ ಅಂದರೆ ಇಷ್ಟನೇ, ಪಿಂಕ್ ಆ್ಯಂಡ್ ಗ್ರೀನ್ ಇದೆ. ಸೊ ಪಿಂಕ್ ಗ್ರೀನು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತಲ್ವ. ಸೊ ಫೈನಲಿ ಈ ಥರ ಇದೆ ನನ್ನ ಮೇಕಪ್ಪು. ಬನ್ನಿ ಈಗ ಹೊರಡ್ತಾ ಇದ್ವಿ. ಕಾರಲ್ಲಿ ಹತ್ತಿ ಕೂತೆ. ಅಜ್ಜಿ ನನ್ನ ಮುಖ ನೋಡಿದ ತಕ್ಷಣ ಕಣ್ಣೀರು ಹಾಕ್ತಾನೇ ಇದ್ದಾರೆ. ಸೊ ನೋಡಿ, ನಾನು ವೀಡಿಯೋ ಮಾಡ್ಕೊಳ್ಳೋದು ಪಾಪ ಅವ್ರಿಗೆ ಇದೆಲ್ಲ ಗೊತ್ತಾಗಲ್ಲ, ಯೂಟ್ಯೂಬ್ ಇದೆಲ್ಲನೂ ಏನೂ ಗೊತ್ತಿಲ್ಲ. ಸೊ ಎಲ್ಲೋ ಅವರು ನಮ್ಮನ್ನು ಈ ಥರ ನೋಡೋಕೆ ಇಷ್ಟಪಡಲ್ಲ ಅಲ್ಲ, ಎಷ್ಟು ಚೆನ್ನಾಗಿದ್ದಾಳಮ್ಮ ಇನ್ನು ಅಂದ್ಬಿಟ್ಟು ಅಳ್ತಿದ್ದಾರೆ. ಆಂಟಿ ಬೈತಿದ್ದಾರೆ. ಸೊ ಅವಳ ಮುಂದೆ ಅಳಬೇಡ, ಸುಮ್ಮನೆ ಇರು ಅಂತ ಆಂಟಿ ಕಂಟ್ರೋಲ್ ಮಾಡ್ತಾಯಿದ್ದಾರೆ ಅಜ್ಜಿನ. ಸೊ ಬನ್ನಿ ಎಲ್ಲರೂ ಹೊರಡ್ತಾ ಇದ್ದೀವಿ, ಹೊರಡೋಣ. ಈಗ ಕಾರಿಗೆ ಕೂರ್ತಾ ಇದ್ದೀವಿ. ಹಲ್ಸಿನ ತೊಳೆ ತಿಂತಾ ನಮ್ಮ ಜರ್ನಿನ ಶುರು ಮಾಡೋಣ.
ರೈಟ್ ಹಾಕಿ.
ಸೊ ಫೈನಲಿ ಕಾರಲ್ಲಿ ಬರ್ತಾನೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. ಏನಕ್ಕೆ ಅಂದರೆ ಗೊರವನಹಳ್ಳಿ ಒಂದು 60-65 ಕಿಲೋಮೀಟರ್ ಇದೆ ಇಲ್ಲಿಂದ. ಸೊ ಹಂಗಾಗಿ ಲಾಂಗ್ ಜರ್ನಿ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿ ಫೈನಲಿ ಗೊರವನಹಳ್ಳಿ ಸಿಕ್ತು. ಬಂದು ಇಳಿದ್ವಿ, ದರ್ಶನ ಮಾಡಿಬಿಡೋಣ, 8 ಓ ಕ್ಲಾಕಿಗೆ ಲಾಸ್ಟ್ನೇ ದರ್ಶನ ಅಂದರು.
ಸಾಮಾನ್ಯ ನೋಡ್ತೀವಿ, ಹೇಳ್ತೀವಿ, ಫ್ರೀ ಇರುತ್ತೆ ಬೆಳಗ್ಗೆ.
ಫೈನಲಿ ಈಗ 7:40 ಆ ಥರ ಆಗಿದೆ ಟೈಮು. ಅದಕ್ಕೆ ಫಸ್ಟೇ ದರ್ಶನಕ್ಕೆ ಹೋಗ್ಬಿಟ್ಟು ಆಮೇಲೆ ಚೌಟ್ರಿಗೆ ಹೋಗೋಣ ಅಂತ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಅಜ್ಜಿ ಎಕ್ಕಡ.
ಸೊ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ ಒಳಗಡೆ. ಏನಕ್ಕೆ ಅಂದರೆ ಎಲ್ಲ ಕಡೆಯೂ ಒಳಗಡೆ ವೀಡಿಯೋ ಮಾಡೋಗಿಲ್ಲ ಅಂತ ಬೋರ್ಡ್ ಹಾಕಿ ಹಾಕಿರ್ತಾರೆ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ. ಹಂಗಾಗ್ಬಿಟ್ಟು ನಾನು ಮುಂಚೆನೇ ಆ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಎಂಟ್ರಿ ಆಗೋವಾಗ ಮಾತ್ರ ಸುಮ್ಮನೆ ತೆಗ್ದಿದ್ದೀನಿ. ನನ್ನ ಹಸ್ಬೆಂಡ್ ಇದ್ದಿದ್ದರೆ ಹೇಗೋ ಮಾಡಿ ಒಳಕ್ಕೆ ಹಿಂಗೆ ಹೋಗೋಗಿ ಒಂದು ವೀಡಿಯೋ ಮಾಡ್ಕೊಂಬಿಡ್ತಿದ್ರು. ನನಗೆ ಅವ್ರು ಯಾರಾದರೂ ಏನಾದರೂ ಅಂದ್ಬಿಟ್ರೆ ಇಲ್ಲ ಅಲ್ಲೇ ಅಳು ಬಂದ್ಬಿಡುತ್ತೆ, ನಂಗೆ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಹಂಗಾಗ್ಬಿಟ್ಟು ಆ ರಿಸ್ಕ್ ನಾನು ಮಾಡೋದೇ ಇಲ್ಲ. ಸೊ ಇಷ್ಟೇ, ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ ಮುಗಿಸ್ಕೊಂಡು ಚೌಟ್ರಿಗೆ ಬಂದ್ವಿ. ಗಂಡು ಹೆಣ್ಣನ್ನು ಈಗ ನಿಲ್ಲಿಸ್ತಾ ಇದ್ದಾರೆ. ಇನ್ನೂ ಜನ ತುಂಬ ಕಡಿಮೆ, ಎಲ್ಲ ಬಸ್ಗಳು ಬರುತ್ತೆ, ಬಂದಾಗ ಜನ ಜಾಸ್ತಿ ಆಗ್ತಾರೆ. ಫೈನಲಿ ನಾವು ಕೂತಿದ್ದಂಗೆ ಬಸ್ ಜನನೂ ಕೂಡ ಎಂಟ್ರಿ ಆದರು. 2 ಬಸ್ ಬಂತು. ಇನ್ನು ಬಸ್ ಜನ ಎಲ್ಲ ಬಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ, ನಾವು ಕೂಡ ಹೋಗೋಣ ಮುಯಿ ಕೊಟ್ಬಿಟ್ಟು ಅಂದ್ಬಿಟ್ಟು. ಸೊ ಅಜ್ಜಿ ಕೈಲಿ ಅಷ್ಟು ಜನ ಒಳಗಡೆ ನಡೆಯೋಕ್ಕಾಗಲ್ಲ, ಹಂಗಾಗ್ಬಿಟ್ಟು ಅಜ್ಜಿ ಇಲ್ಲೇ ಇರಲಿ ಅಂತ ಹೇಳಿದೆ ನನ್ನ ತಮ್ಮ. ಸೊ ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ತಮ್ಮನ ಹೆಂಡ್ತಿ ಹೋಗಿ ಮುಯಿ ಕೊಟ್ಟು ಬಂದು ಹಂಗೆ ಊಟಕ್ಕೆ ಹೋಗಿ ನಮ್ಮ ಮತ್ತೆ ರಿಟರ್ನ್ ತುಂಬ ಲಾಂಗ್ ಟೈಮ್ ಹೋಗಬೇಕಲ್ವ, ಮನೆಗೆ ಹೋಗೋಷ್ಟೊತ್ತಿಗೆ 11:30 12 ಆಗ್ಬಿಡುತ್ತೆ. ಸೊ 65-70 ಕಿಲೋಮೀಟರ್ಸ್ ರಿಟರ್ನ್ ಹೋಗಬೇಕಲ್ವ, ಹಂಗಾಗ್ಬಿಟ್ಟು ನೈಟ್ ಟೈಮ್ ಬೇಗ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಈಗಲೇ 9 o'clock ಮೇಲೇ ಆಗಿದೆ ಟೈಮು. ಸೊ ಬನ್ನಿ ಈಗ ಗಿಫ್ಟ್ ಕೊಡೋಕ್ಕೆ ಹೋಗ್ತಾಯಿದ್ದೀವಿ. ಸೊ ಬಟ್ ವೀಡಿಯೋ ಮಾತ್ರ ಎಲ್ಲೂ ಹುಡುಗ ಸರಿಯಾಗಿ ನಾನು ಮಾಡಿಲ್ಲ. ಏನಕ್ಕೆ ಅಂದರೆ ಫಸ್ಟ್ ಟೈಮ್ ಫಂಕ್ಷನಿಗೆ ಹೋಗಿದ್ದೀನಲ್ಲ, ಎಲ್ಲರೂ ಮಾತಾಡಿಸ್ತಿದ್ರು ಹಸ್ಬೆಂಡ್ ಕಡೆಯವರೆಲ್ಲ, ತುಂಬ ಅಳುನೇ ಬಂತು ನನಗೆ. ನೋಡಿ ನನ್ನ ಕಣ್ಣಲ್ಲಿ ನೀರಿದೆ, ನಮ್ಮ ಅಕ್ಕನೂ ಕೂಡ ಸಿಕ್ಕಿದ್ಲು. ಸೊ ನಮ್ಮ ಅಕ್ಕನೂ ಕೂಡ ಸಮಾಧಾನ, ಅಳಬೇಡ ಅಳಬೇಡ ಅಂತ ಎಲ್ಲರೂ ನನ್ನ ಕಂಟ್ರೋಲ್ ಮಾಡ್ತಿದ್ರು. ಸೊ ಹಂಗಾಗ್ಬಿಟ್ಟು ನಾನೆಲ್ಲ ಕ್ಲಿಪ್ಪಿಂಗ್ಸು ಸರಿಯಾಗಿ ಮಾಡಿಕೊಂಡೇ ಇಲ್ಲ. ಫೈನಲಿ ಊಟದ ಹತ್ರಕ್ಕೆ ಬಂದ್ವಿ. ಊಟಗಳು ಕೂಡ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ಈಗ ರಿಟರ್ನ್ ಬರ್ತಾಯಿದ್ದೀವಿ. ಏಕ್ದಮ್ ಎಲ್ಲರೂ ನನ್ನನ್ನು ನೋಡಿ ಖುಷಿಪಟ್ಟರು, ಹಿಂಗೆ ಇರಬೇಕು ನೀನು, ಈ ಥರ ಬರಬೇಕು, ಓಡಾಡಬೇಕು ಅಂತ ಎಲ್ಲರೂ ಅವ್ರ ನಮ್ಮ ಹಸ್ಬೆಂಡ್ ಚಿಕ್ಕಮ್ಮದಿರು ಎಲ್ಲರೂ ಮಾತಾಡ್ಸಿದ ತಕ್ಷಣವೇ ನಂಗೆ ಅಳುನೇ ಬಂದ್ಬಿಡ್ತು. ಸೊ ಹಾಗಾಗಿ ವ್ಲಾಗು ಕೂಡ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಇಷ್ಟ ಆಗದೇ ಇದ್ದಲ್ಲಿ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.